ಬಹುಶಃ ಇವ್ರನ್ನೆಲ್ಲ ನೀವು ನೋಡಿರ್ತೀರ.
ಹ್ಞೂ ಹೌದು, ಇವರೇ ಗೂನ್ ಮೇಲಿನ ಸಮಸ್ಯೆ ಇದ್ದವರು. 30 ವರ್ಷದಿಂದ ಇದ್ದ ಸಮಸ್ಯೆನ ನಮ್ಮ ಸ್ವಾಮಿಗಳು ಒಂದೇ ಗಳಿಗೆಯಲ್ಲಿ ಸರಿ ಮಾಡಿಬಿಟ್ರು ಅಂತೀನಿ.
ಹೌದಾ? ಬಹಳ ಒಳ್ಳೇದು. ಹಾಗೆ ಉಳಿದವರು ಕೂಡ ತಮ್ಮ ತಮ್ಮ ರೋಗಗಳಿಗೆ ಪರಿಹಾರ ಕಂಡುಕೊಂಡ್ರು ಅಲ್ವಾ?
ಹೌದು ಬುದ್ಧಿ, ನೀವೇ ಸಾಕ್ಷ್ಯ ತಂದಿದ್ದು ಒಳ್ಳೇದಾಯ್ತು. ಈಗಲಾದ್ರೂ ಈ ನಾಗಮಣಿ ನಿಜ ಅಂತ ಒಪ್ಕೊಳ್ತೀರಾ?
ಇವರ ಸಮಸ್ಯೆ ಗುಣ ಆಗಿದ್ದಷ್ಟೇ ನಿಮ್ಮ ಕಣ್ಣಿಗೆ ಕಾಣಿಸಿದೆ. ಆದರೆ ನಿಮಗೆಲ್ಲ ಗೊತ್ತಾಗದೇ ಇದ್ದ ವಿಚಾರ ಏನು ಗೊತ್ತಾ? ಇವ್ರು ಯಾರಿಗೂ ಸಮಸ್ಯೆನೇ ಇರಲಿಲ್ಲ.
ಬುದ್ಧಿ, ಏನ್ ಹೇಳ್ತಿದ್ದೀರಾ ಬುದ್ಧಿ?
ಸತ್ಯ ಏನು ಅನ್ನೋದನ್ನ ಇವ್ರ ಬಾಯಿಂದನೇ ಕೇಳಿ ಹೇಳ್ತಾರೆ.
ಬುದ್ಧಿ, ನನಗೆ ಯಾವ ಗೂನ್ ಬೆನ್ನು ಇರಲಿಲ್ಲ. ದುಡ್ಡಿನ ಆಸೆಗೋಸ್ಕರ ಇವ್ರು ಹೇಳ್ದಂಗೆ ಕೇಳ್ಕೊಂಡು ಊರ್ ಊರಲ್ಲಿ ನಟನೆ ಮಾಡ್ತಿದ್ದೆ ಬುದ್ಧಿ. ನನ್ನಿಂದ ತಪ್ಪಾಗ್ಬಿಟ್ಟಿದೆ, ದಯವಿಟ್ಟು ಕ್ಷಮೆ ಮಾಡಬೇಕು.
ಈ ಪುಣ್ಯಾತ್ಮನ ಹೊಟ್ಟೆಯಿಂದ ಸುಯಿ ಸುಯಿ ಅಂತ ಏನೋ ಹೊರಗೆ ತೆಗೆದ್ರಲ್ಲ ಈ ನಾಗಮಣಿ ಸಿದ್ಧಪುರುಷರು. ಇವೆಲ್ಲ ಇವ್ರು ಬರ್ದಿರೋ ನಾಟಕದ ಒಂದು ಭಾಗ ಅಷ್ಟೇ. ಇವ್ರುಗಳಿಗೆಲ್ಲ ಶ್ರೇಷ್ಠ ಕಲಾವಿದರು ಅನ್ನೋ ಪುರಸ್ಕಾರ ಕೊಟ್ಟು ಸನ್ಮಾನ ಮಾಡ್ಬೇಕು ನೋಡಿ.
ಇವರೆಲ್ಲ ಹಣ ತಗೊಂಡು ನಟನೆ ಮಾಡಿ ಹೋಗ್ತಾರೆ. ಹಳ್ಳಿ ಹಳ್ಳಿಲೂ ಇವರು ಇದನ್ನೇ ಮಾಡ್ಕೊಳ್ತಾ ಬರ್ತಿದ್ದಾರೆ.
ಇರಿ ಇರಿ, ಎಲ್ಲಿ ಹೋಗ್ತೀರಾ? ಇನ್ನೂ ಮುಗ್ದಿಲ್ಲ. ನೋಡಿ, ಎಲ್ರು ಕಣ್ಣಾರೆ ನೋಡಿ.
ಪ್ರತಿ ಹಳ್ಳಿಲೂ ಇದನ್ನು ತೋರಿಸಿ ಜನರನ್ನ ಮೋಸ ಮಾಡೋದೇ ಇವರ ಉದ್ಯೋಗ ಆಗೋಗಿದೆ. ಈ ಒಂದು ನಾಗಮಣಿನ ವಿಪರೀತ ಧನಕ್ಕೆ ಮಾರ್ತಾರೆ. ಅದಾಗ್ತಾ ಇದ್ದ ಹಾಗೆ ಮತ್ತೊಂದೂರು ಮತ್ತೆ ಮೋಸ. ಇನ್ನು ನಿಮ್ಮನ್ನ ಸುಮ್ಮನೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ.
ಇಂಥ ದೊಡ್ಡ ಮೋಸಕ್ಕೆ ಬಲಿಯಾಗ್ತಿದ್ವಲ್ಲ ಬುದ್ಧಿಗಳೇ, ನಿಮ್ಮ ಉಪಕಾರನ ಯಾವತ್ತೂ ಮರೆಯಲ್ಲ.
ಶಿವೋಹಂ. ಹೇಳಪ್ಪ, ಹೇಳು.